Hi friends, welcome back to my channel. ನಾನು ನಿಮ್ಮ ಪ್ರೀತಿಯ Pavithra Lochan. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೀವು ನೋಡ್ತಾ ಇರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಕಾಸು necklace design ತುಂಬ ಬ್ಯೂಟಿಫುಲ್ ಆಗಿದೆ. ಶಾಪ್ ಬಂದು ಎಂ ಬಿ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಸ್ಕ್ರೀನ್ ಮೇಲೆ ಅವರ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ. ಹಾಗೆಯೇ ಜಸ್ಟ್ ಟ್ವೆಲ್ ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ ಕಾಸು necklace design ನೋಡಿದರೆ ಏನಿಲ್ಲ ಅಂತ ಅಂದರೂ ಒಂದು ಟ್ವೆಂಟಿ ಗ್ರಾಮ್ಸ್ ಇದೆ ಅಂತ ಕಾಣಿಸ್ತಾ ಇದೆ. ಬಟ್ ಜಸ್ಟ್ ಟ್ವೆಲ್ ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ ಕಾಸು necklace design ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡಿ. ಹಾಗೆ ಯಾರಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆಯೇ ಯಾವುದಾದ್ರೂ ವೆಯ್ಟ್ ಎಷ್ಟಿದೆ ಅಂತ ಹೇಳಿ ನಿಮಗೆ ಪೂರ್ತಿಯಾಗಿ ಗೊತ್ತಾಗುತ್ತೆ. ಸೊ ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಗೋಲ್ಡ್ ಬ್ಯಾಂಗಲ್ ಡಿಸೈನು. ತುಂಬ ಅಂದರೆ ತುಂಬ ಫ್ಯಾನ್ಸಿಯಾಗಿ ಹಾಗೆ ಲೈಟ್ ವೆಯ್ಟ್ ಆಗಿದೆ. ಜಸ್ಟ್ ಟ್ವೆಂಟಿ ಫೈವ್ ಗ್ರಾಮ್ಸಲ್ಲಿರುವಂಥದ್ದು. ಇದು ಬಂದು ನಿಮಗೆ ಎಂ ಬಿ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಸ್ಕ್ರೀನ್ ಮೇಲೆ ಅವರ ಮೊಬೈಲ್ ನಂಬರ್ನು ಕೂಡ ಕೊಟ್ಟಿದ್ದೀನಿ. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ನೀವೇನಾದ್ರು ಡೈಲಿ ವೇರ್ಗೆ ಏನಾದರೂ ನೀವು ಬ್ಯಾಂಗಲ್ ಡಿಸೈನ್ನ ಸರ್ಚ್ ಮಾಡ್ತಾ ಇರ್ತೀರಾ ಅಂದರೆ ಇಂಥ ಬ್ಯೂಟಿಫುಲ್ ಆಗಿರುವಂಥ ಬ್ಯಾಂಗಲ್ ಡಿಸೈನ್ ನಿಮಗೂ ಕೂಡ ಇಷ್ಟ ಆಗುತ್ತೆ. ಡೈಲಿ ವೇರ್ಗೂ ಹಾಗೇ ಒಂದು ತುಂಬ ಸಫಿಷಿಯೆಂಟಾಗಿ ಆಗಿ ಕಾಣುವಂಥ ಒಂದು ಬ್ಯೂಟಿಫುಲ್ ಆಗಿ ಅಫಿಷಿಯಲ್ ಲುಕ್ ಕೊಡುವಂಥ ಒಂದು ಬ್ಯೂಟಿಫುಲ್ ಬ್ಯಾಂಗಲ್ ಡಿಸೈನ್ ಅಂತ ಹೇಳ್ಬೋದು. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡಿ. ಜಸ್ಟು ಟ್ವೆಂಟಿ ಫೈವ್ ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥದ್ದು. ಹಾಗೆಯೇ ಅವರ ಮೊಬೈಲ್ ಮೊಬೈಲ್ ನಂಬರ್ನು ಕೂಡ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಇಷ್ಟ ಆಯಿತು ಅಂದರೆ ದಯವಿಟ್ಟು ಪರ್ಚೇಸ್ ಮಾಡಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಯೂಸ್ಫುಲ್ ಆಗ್ತದೆ ಅಂತ ನಿಮಗೆ ಅನಿಸಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು ಪಿಂಕ್ ಬೀಡ್ಸಲ್ಲಿರುವಂತಹ ಹಾರ ಡಿಸೈನು ವಿತ್ ಪೆಂಡೆಂಟ್ ಜೊತೆಗಿದೆ. ಹಾಗೆಯೇ ನಿಮಗೆ ಇಲ್ಲಿ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ. ನಿಮಗೆ ಬೀಡ್ಸಲ್ಲಿರುವಂಥ ಕಲರ್, ನಿಮಗೆ ಬೇಕಾಗಿರುವಂಥ ಬೀಡ್ಸ್ ಕಲರಲ್ಲಿ ನಿಮಗೆ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಶಾಪ್ ಬಂದು ಎಂ ಬಿ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ. ಹಾಗೆಯೇ ವೆಯ್ಟ್ ಜಸ್ಟ್ ತರ್ಟಿ ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ತುಂಬ ಬ್ಯೂಟಿಫುಲ್ ಆಗಿದೆ. ನೀವೇ ನೋಡ್ತಾ ಇರ್ಬೋದು. ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಅಂದರೆ ಒಂದು ಲಕ್ಷ್ಮಿ ಪೆಂಡೆಂಟಲ್ಲಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಬೀಡ್ಸ್ ಆಹಾರ ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಇಲ್ಲಿ ನಿಮಗೆ ನೀವು ಕಸ್ಟಮೈಸ್ ಮಾಡಿಸ್ಕೊಳ್ಳೋದೇ ಬೇಡ, ಅಷ್ಟು ಬ್ಯೂಟಿಫುಲ್ ಆಗಿ ರೆಡಿಯಾಗಿದೆ. ನಿಮಗೆ ತುಂಬ ಇಷ್ಟ ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡಿ. ಹಾಗೆಯೇ ನಿಮಗೆ ಇಲ್ಲಿ ತರ್ಟಿ ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಹಾರ ಡಿಸೈನು. ಸೊ ಇಲ್ಲಿ ಎರಡು ಎಳೆಯಲ್ಲಿರುವಂಥ ಒಂದು ಬ್ಯೂಟಿಫುಲ್ ಹಾರ ಡಿಸೈನು. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ರಬ್ಬರ್ ಫ್ಯಾನ್ಸಿ ಕಡ ಡಿಸೈನು. ಇತ್ತೀಚೆಗಂತೂ ಟ್ರೆಂಡಿಂಗಲ್ಲಿರುವಂಥ ಒಂದು ಕಡ ಡಿಸೈನ್ ಅಂತ ಹೇಳ್ಬೋದು. ಜಸ್ಟ್ ಫೋರ್ ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥ ಒಂದು ರಬ್ಬರ್ ಕಡ ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಬಂದು ನಿಮಗೆ ಎಂ ಬಿ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಸ್ಕ್ರೀನ್ ಮೇಲೆ ಅವರ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ. ಹಾಗೆಯೇ ಜಸ್ಟ್ ಫೋರ್ ಗ್ರಾಮ್ಸಲ್ಲಿ ರೆಡಿಯಾಗಿದೆ. ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಗೋಲ್ಡಲ್ಲಿ ರೆಡಿಯಾಗಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂತಹ ರಬ್ಬರ್ ಕಡ ಡಿಸೈನು. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡಿ. ಸೊ ನೀವು ನೋಡ್ತಾ ಇದ್ದೀರಾ, ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ನೋಡ್ತಾ ಇರುವಂಥ ನೆಕ್ಸ್ಟ್ ಡಿಸೈನ್ ನೋಡಿ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಸ್ವಲ್ಪ ಅಬ್ಸರ್ವ್ ಮಾಡಿ ನೀವು ನೋಡ್ತಾ ಇರ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ತಿರುಪತಿ ಪೆಂಡೆಂಟಲ್ಲಿ ಇರುವಂಥ ಒಂದು ಬ್ಯೂಟಿಫುಲ್ ಕಡ ಡಿಸೈನು ತುಂಬ ಲೈಟ್ ವೆಯ್ಟ್ ಆಗಿದೆ. ಜಸ್ಟ್ ಫೋರ್ ಗ್ರಾಮ್ಸು ಫೈವ್ ಗ್ರಾಮ್ಸಿಗೆಲ್ಲ ನೀವು ಕಡ ಡಿಸೈನ್ ಸರ್ಚ್ ಮಾಡ್ತಾಯಿದ್ರೆ ಇಂಥ ಬ್ಯೂಟಿಫುಲ್ ಆಗಿರುವಂಥ ಕಡ ಡಿಸೈನು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ ಆಲ್ರೆಡಿ ನಾನು. ಎಂ ಬಿ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಹಾಗೆಯೇ ಜಸ್ಟು ಫೈವ್ ಗ್ರಾಮ್ಸಲ್ಲಿ ಅವೈಲೇಬಲ್ ಇರ್ಬೋದು. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವ ಒಂದು watch design, gold watch design ತುಂಬ ಫ್ಯಾನ್ಸಿ ಆಗಿದೆ. ಹಾಗೆಯೇ ಎಂ ಬಿ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇರುವಂಥದ್ದು. ಶಾಪ್ ಬಂದು ಮೈಸೂರಲ್ಲಿರುವಂಥದ್ದು. ತುಂಬ ಬ್ಯೂಟಿಫುಲ್ ಆಗಿದೆ. ಸಾಕಷ್ಟು ಲೈಟ್ ವೇಟ್ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಗಳನ್ನೇ ಸೊ ತರ್ತಾ ಇರ್ತೀನಿ ವಿಡಿಯೋದಲ್ಲಿ. ನಾನು ಆಗ ಆದಷ್ಟು ಶಾರ್ಟ್ಸ್ ವಿಡಿಯೋದಲ್ಲಿ ಅಪ್ಲೋಡ್ ಆಗಿದೆ. ದಯವಿಟ್ಟು ಒಮ್ಮೆ ಫುಲ್ಲು ಚೆಕ್ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಫ್ಯಾನ್ಸಿ earrings design ತುಂಬ ತುಂಬ ಬ್ಯೂಟಿಫುಲ್ ಆಗಿದೆ. ಒಂದಕ್ಕಿಂತ ಒಂದು ಈ ಡಿಸೈನ್ಗಳು ತುಂಬ ಚೆನ್ನಾಗಿದೆ. ಅಬ್ಸರ್ವ್ ಮಾಡ್ತಾ ಹೋಗ್ತಾ ಇದ್ದೀರಾ ನೀವು, ನೀವೇ ನೋಡ್ತಾ ಇದ್ದೀರಾ. ತುಂಬ ಬ್ಯೂಟಿಫುಲ್ ಆಗಿದೆ. ಪಿಂಕ್ ಬೀಡ್ಸ್ ಆಗಿರ್ಬೋದು, ವೈಟ್ ಬೀಡ್ಸಲ್ಲಾಗಿರ್ಬೋದು, ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ earrings design. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಜಸ್ಟು ನಿಮಗೆ ಇಲ್ಲಿ ಹದಿಮೂರು gram, thirteen gram, twelve grams, ಹಾಗೆಯೇ ಲೆವೆನ್ ಒನ್ ಟೂ ಗ್ರಾಮ್ಸಿಂದನೂ ಕೂಡ ನನ್ನ ಚಾನಲಲ್ಲಿ earrings design ಅಪ್ಲೋಡ್ ಆಗಿದೆ. ದಯವಿಟ್ಟು ಒಮ್ಮೆ ಚೆಕ್ ಮಾಡಿ ನೋಡಿ. ತುಂಬ ಅಂದರೆ ತುಂಬ ಫ್ಯಾನ್ಸಿ ಇಯರಿಂಗ್ಸ್ ಡಿಸೈನ್ಗಳು ಕಲೆಕ್ಷನ್ಗಳನ್ನು ಹಾಕಿದ್ದೀನಿ. ಹಾಗೆಯೇ ನಿಮಗೂ ಕೂಡ ಇಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು ಜುಮ್ಕಾ ಡಿಸೈನ್ಗಳು, ಪೇರಲಲ್ಲಿರುವಂತಹ ಒಂದು ಜುಮ್ಕಾ ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ತುಂಬ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದಾರೆ, ಯೂನಿಕಾಗಿ. ಅಥವಾ ಸ್ಯಾರಿಗೆ ಏನಾದರೂ ನಾವು ಫಂಕ್ಷನ್ಗೆ ಏನಾದರೂ ವೇರ್ ಮಾಡ್ತೀವಿ ಅಂದರೆ ಇಂತಹ ಬ್ಯೂಟಿಫುಲ್ earrings design ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ. ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಕೊಟ್ಟಿರ್ತೀನಿ, ಹಾಗೇನೇ ಅದರ ವೆಯ್ಟ್ ಕೊಟ್ಟಿರ್ತೀನಿ. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡಿ, ಇಲ್ಲಾಂದರೆ ಆನ್ಲೈನ್ ಫೆಸಿಲಿಟೀಸ್ ಕೂಡ ಪಡ್ಕೋಬೋದು.
ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ನೋಡಿ, ತುಂಬ ಬ್ಯೂಟಿಫುಲ್ ಆಗಿದೆ. ಕರಿಮಣಿ ಡಿಸೈನಲ್ಲಿರುವಂಥ ಒಂದು ಬ್ಯೂಟಿಫುಲ್ magalya chain design ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಫ್ಯಾನ್ಸಿಯಾಗಿ ಮಾಡಿದ್ದಾರೆ. ಹಾಗೆ ಅಫಿಷಿಯಲ್ ಕೊಡುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ magalya chain design just eight ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥದ್ದು. ನೀವೇನಾದರೂ ಆಫೀಸಿಗೆ ಏನಾದರೂ ಯೂಸ್ ಮಾಡ್ತೀರಾ ಅಥವಾ ಡೈಲಿ ವೇರ್ಗೆ ಯೂಸ್ ಮಾಡ್ತೀರಾ ಅಂತ ಏನಾದರೂ ಸಿಂಪಲ್ magalya chain ಡಿಸೈನ್ನ ಸರ್ಚ್ ಮಾಡ್ತಿದ್ರೆ ಇಂಥ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಗಳು ನಿಮಗೆ ಯೂಸ್ ಆಗುತ್ತೆ. ಸೊ ನೋಡಿ, ನೀವೇ ಡಿಫ್ರೆಂಟಾಗಿದೆ ಕಲೆಕ್ಷನ್ಗಳು. ಹಾಗೆಯೇ just three grams, four grams, five grams, just ten ಗ್ರಾಮ್ಸಿಗೆಲ್ಲ ನಿಮಗೆ magalya chain ಡಿಸೈನ್ಗಳನ್ನ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಶಾರ್ಟ್ಸಲ್ಲಾಗಿರ್ಬೋದು, ಹಾಗೆ ವೀಡಿಯೋದಲ್ಲಾಗಿರ್ಬೋದು, ಒಮ್ಮೆ ಚೆಕ್ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನೀವೇ ನೋಡ್ತಾ ಇದ್ದೀರಾ, ಈಗ ಆಲ್ರೆಡಿ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಹೋಗ್ತಾ ಇದ್ದೀನಿ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಸೊ ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಸ್ಟಡ್ earrings design ತುಂಬ ಬ್ಯೂಟಿಫುಲ್ ಆಗಿದೆ, ಹಾಗೆ ಫ್ಯಾನ್ಸಿ ಆಗಿದೆ. ಜಸ್ಟ್ ಒನ್ ಗ್ರಾಮ್ಸಲ್ಲಿರುವಂಥದ್ದು. ಜಸ್ಟ್ ಒನ್ ಗ್ರಾಮ್ಸಲ್ಲಿ ಅಂತ ಅಂದರೆ ತುಂಬಾ ಸ್ವಲ್ಪ ಆಶ್ಚರ್ಯ ಅಂತಲೇ ಅನಿಸುತ್ತೆ, ಬಟ್ ತುಂಬ ಬ್ಯೂಟಿಫುಲ್ ಆಗಿದೆ. ಸ್ಕ್ರೀನ್ ಮೇಲೆ ಅದರ ವೆಯ್ಟು ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. Just one grams, three grams, two ಗ್ರಾಮ್ಸಿಂದನೂ ಕೂಡ ಇಯರಿಂಗ್ಸ್ ಡಿಸೈನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ. ಅದಕ್ಕೋಸ್ಕರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಆಗಾಗ ಆಗ ನಿಮಗೆ ಕೂಡ ಇಷ್ಟ ಆಗುತ್ತೆ, ಹಾಗೆ ವೆಯ್ಟು ಕೂಡ ನಿಮಗೆ ಕಂಫರ್ಟಬಲ್ ಅಂತ ಅನಿಸುತ್ತೆ. ಹಾಗೆಯೇ ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೆ ತುಂಬ ಫ್ಯಾನ್ಸಿಯಾಗಿ ಇರುವಂಥ ಒಂದು ಡಿಸೈನ್ ಕಲೆಕ್ಷನ್ಗಳನ್ನ ನಿಮಗೆ ತರ್ತಾ ಇರ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ನೀವು ನೋಡ್ತಾ ಇರುವಂಥ ನೆಕ್ಸ್ಟ್ ಡಿಸೈನ್ ಬಂದು ತುಂಬ ಬ್ಯೂಟಿಫುಲ್ ಆಗಿರುವಂತಹ ಒಂದು ಜ್ಯೋತಿರ್ಲಿಂಗ ಜ್ಯುವೆಲ್ಲರಿ ಶಾಪಲ್ಲಿ ಅವೈಲಬಲ್ ಇದೆ. ಹಾಗೆಯೇ ಫ್ಯಾನ್ಸಿಯಾಗಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಲೇಡೀಸ್ ರಿಂಗ್ಸ್ ಡಿಸೈನು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ನೀವೇ ನೋಡ್ತಾ ಇರ್ಬೋದು. ಜಸ್ಟ್ ನಿಮಗೆ ಇಲ್ಲಿ ಫೋರ್ ಗ್ರಾಮ್ಸು, ತ್ರೀ ಗ್ರಾಮ್ಸಿಂದನೂ ಕೂಡ ಅವೈಲಬಲ್ ಇದೆ. ಹಾಗೆಯೇ ಜ್ಯೋತಿರ್ಲಿಂಗ ಜ್ಯುವೆಲರಿ ಶಾಪು magalya chain ಆಗಿರ್ಬೋದು, ಹಾಗೆಯೇ ರಿಂಗ್ಸ್ ಡಿಸೈನ್ ಆಗಿರ್ಬೋದು, ತುಂಬ ಡಿಸೈನ್ಗಳನ್ನ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಲೈಟ್ ವೇಟ್ ಜ್ಯುವೆಲ್ರಿ ಕಲೆಕ್ಷನ್ಗಳನ್ನೇ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ. ತುಂಬ ಡಿಫ್ರೆಂಟಾಗಿದೆ, ಅಬ್ಸರ್ವ್ ಮಾಡ್ತಾ ಇರ್ಬೋದು. ಸೊ ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ನೀವೇ ನೋಡ್ತಾ ಇದ್ದೀರಾ, ತುಂಬ ಅಂದರೆ ತುಂಬ ಡಿಫ್ರೆಂಟಾಗಿದೆ. ಇದು ಬಂದು ನಿಮಗೆ ರತನ್ ಜ್ಯುವೆಲರಿ ಶಾಪಲ್ಲಿ ಇದೆ. ಜಸ್ಟ್ ಫಿಫ್ಟೀನ್ ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ ಮೆನ್ಸ್ ಚೈನ್ ಡಿಸೈನು ತುಂಬ ಡಿಫ್ರೆಂಟಾಗಿ ಮಾಡಿದ್ದಾರೆ. ಜಸ್ಟ್ ಫಿಫ್ಟೀನ್ ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥದ್ದು. ಡಿಸೈನ್ ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿದರೆ ನಿಮಗೆ ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಹಾಗೆ ಯೂನಿಕ್ ಆಗಿ ಮಾಡಿದ್ದಾರೆ. ನಿಮಗೆ ಶಾರ್ಟ್ ನೆಕ್ಲೆಸ್ ಅಥವಾ ಶಾರ್ಟ್ ಚೈನ್ ಏನಾದರೂ ನೀವು ಸರ್ಚ್ ಮಾಡ್ತಾ ಇರ್ತೀರ ಮೆನ್ಸ್ ಚೈನ್ ಡಿಸೈನ್ ಅಂದರೆ ಇದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ. ಜಸ್ಟ್ ಫಿಫ್ಟೀನ್ ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥದ್ದು. ಸ್ಕ್ರೀನ್ ಮೇಲೆ ಅವರ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ, eight one four seven one nine five two two three ಅವರ ಮೊಬೈಲ್ ನಂಬರ್ ಕೂಡ ಆಗಿರುತ್ತೆ. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಮಾಪ್ ಚೈನ್ ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ರತನ್ ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇದೆ. ಜಸ್ಟ್ ತರ್ಟಿ ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥದ್ದು. Eight one four seven one nine five two two three ಇವರ ಮೊಬೈಲ್ ನಂಬರ್ ಆಗಿರುತ್ತೆ. ನಾನು ಸ್ಕ್ರೀನ್ ಮೇಲೆ ಅವರ ಮೊಬೈಲ್ ನಂಬರ್ನು ಕೂಡ ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ. ಹಾಗೆಯೇ ತುಂಬ ಡಿಫ್ರೆಂಟಾಗಿ ಹಾಗೆಯೇ ಯೂನಿಕಾಗಿ ಆಗಿ ರೆಡಿಯಾಗಿರುವಂಥ ಒಂದು ಮಾಪ್ ಚೈನ್ ಡಿಸೈನು ಕೂಡ ನಿಮಗೂ ಕೂಡ ಇಷ್ಟ ಆಗುತ್ತೆ. ನೀವೇ ನೋಡ್ತಾ ಇರ್ಬೋದು, ಡಿಫ್ರೆಂಟ್ ಆಗಿದೆ ಸ್ವಲ್ಪ ಅಂತಲೇ ಹೇಳ್ಬೋದು. ಇತ್ತೀಚೆಗಂತೂ ಟ್ರೆಂಡಿಂಗಲ್ಲಿರುವಂಥದ್ದು ಅಂದರೆ ಒಂದು mop chain design. Mop chain ಡಿಸೈನ್ಗಳು ಕೂಡ ನನ್ನ ಚಾನಲಲ್ಲಿ ಸಾಕಷ್ಟು ಡಿಸೈನ್ಗಳು ಅಪ್ಲೋಡ್ ಆಗಿದೆ. ಒಮ್ಮೆ ಚೆಕ್ ಮಾಡಿ ನೋಡಿ ಯಾರಾದರೂ ಹೊಸದಾಗಿ ವಿಡಿಯೋನ ನೋಡ್ತಾ ಇರ್ತೀರ ಅಂದರೆ. ಹಾಗೆಯೇ ನನ್ನ ಚಾನಲಲ್ಲಿ ವೀಡಿಯೋಗಳನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ರೆಡಿ ಪ್ರತಿಯೊಬ್ಬರು ನೋಡ್ತಾ ಇರುವಂಥ ಎಲ್ಲರಿಗೂ ಕೂಡ thank you so much ವಿಡಿಯೋನ ಅಂತ ಹೇಳ್ತಾ, ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ನೀವೇ ನೋಡ್ತಾ ಇರ್ಬೋದು. ಚೈನ್ ಡಿಸೈನು ತುಂಬ ಡಿಫ್ರೆಂಟ್ ಆಗಿದೆ, ಹಾಗೆಯೇ ಸ್ವಲ್ಪ ಹೆವಿಯಾಗಿ ಕಾಣಿಸ್ತಾ ಇದೆ. ಜಸ್ಟ್ ಫಿಫ್ಟೀನ್ ಗ್ರಾಮ್ಸೇ ರೆಡಿಯಾಗಿರುವಂಥ ಚೈನ್ ಡಿಸೈನು. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡಿ. ಇವತ್ತಿನ ವಿಡಿಯೋ ಕಲೆಕ್ಷನ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ನಿಮಗೆ ಏನಾದರೂ ಬೇಕಾಗಿರುವಂಥ ಲೈಟ್ ವೇಟ್ ಜ್ಯುವೆಲ್ರಿ ಕಲೆಕ್ಷನ್ಗಳು ಅಥವಾ ಡಿಫ್ರೆಂಟ್ ಆಗಿರುವಂತಹ ಒಂದು ಜ್ಯುವೆಲ್ರಿ ಕಲೆಕ್ಷನ್ಗಳು ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಆದರೆ ನಿಮಗೆ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಕಲೆಕ್ಷನ್ಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ವಿಡಿಯೋ ಶೇರ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಈ ಸಾಕಷ್ಟು ವೀಡಿಯೋಗಳ ಜೊತೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Okay friends, bye bye friends.